ನಮಸ್ತೆ ಕರ್ನಾಟಕ, welcome back to Mask Man Kannada channel. Fantasy ಆ್ಯಪ್ಸ್ಗಳಿಗೆ ಸಂಬಂಧಿಸಿದಂತೆ ಹೊಸ ಅಪ್ಡೇಟ್ಗಳು ಬರ್ತಾ ಇದ್ದಾವೆ. ಅದೇನಂತ ಒಂದು ಕ್ವಿಕ್ ಲುಕ್ ನೋಡ್ಕೊ ಬರೋಣ. ಜನವರಿ ಇಪ್ಪತ್ತೊಂದಕ್ಕೆ ಕೋರ್ಟ್ನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಡಿಸ್ಕಷನ್ ಆಗಿರಲಿಲ್ಲ. ಸೊ ಈ ಕೇಸನ್ನು ಫೆಬ್ರವರಿ ತಿಂಗಳಿಗೆ ಮುಂದೂಡಲಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಸೊ ಆದರೆ ಇವಾಗ ಫ್ಯಾಂಟಸಿ ಯೂಸರ್ಗೆ ಒಂದು ಖುಷಿಯ ಸುದ್ದಿ ಬಂದಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಷ್ಟು ದಿನ ಕಾಯುವ ಅವಶ್ಯಕತೆ ಇಲ್ಲ. ಇವಾಗ ಫೆಬ್ರವರಿ ತಿಂಗಳಿನ ಬದಲಾಗಿ ಜನವರಿ ತಿಂಗಳಿನಲ್ಲಿಯೇ ಈ ಕೇಸಿನ ಬಗ್ಗೆ ಡಿಸ್ಕಷನ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ದಿನಾಂಕವನ್ನು ಕೂಡ ನಿಗದಿಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೈ ಸಾಯ್ತಾ ಗೇಮಿಂಗ್ ವಕೀಲರು ಏನಿದ್ದಾರೆ, ಅವರು ಒಂದು ಪೋಸ್ಟ್ ಮಾಡಿ ಈ ರೀತಿಯಾದಂತಹ ಒಂದು ವಿಷಯವನ್ನು ಹೇಳಿದ್ದಾರೆ. ಅವರು ಆ ಪೋಸ್ಟಿನಲ್ಲಿ ಫೆಬ್ರವರಿ ತಿಂಗಳಿನ ಬದಲಾಗಿ ಜನವರಿ ತಿಂಗಳಿನಲ್ಲಿಯೇ ರಿಯಲ್ ಮನಿ ಗೇಮಿಂಗ್ ಆಕ್ಟ್ ಏನು ಕೇಸ್ ನಡೀತಾ ಇದೆ, ಅದರ ಬಗ್ಗೆ ಕೋರ್ಟಿನಲ್ಲಿ ಡಿಸ್ಕಷನ್ ನಡೀತಾ ಇದೆ ಅಂತ ಹೇಳಿದ್ದಾರೆ. ಸೊ ಆ ದಿನಾಂಕ ಯಾವುದಂತ ಹೇಳಿದ್ರೆ ಜನವರಿ ಇಪ್ಪತ್ತ ಏಳರಂದು ಕೋರ್ಟಿನಲ್ಲಿ ಮತ್ತೆ ಗೇಮಿಂಗ್ ಆಕ್ಟ್ಗಳ ಬಗ್ಗೆ ಡಿಸ್ಕಷನ್ ಆಗತ್ತೆ ಅಂತ ಹೇಳಿದ್ದಾರೆ. ಸೊ ಇದು ಫ್ಯಾಂಟಸಿ ಯೂಸರ್ಸ್ಗಳಿಗೆ ಒಂದು ಖುಷಿಯ ವಿಷಯವಾಗಿರ್ತದೆ. ಯಾಕಂತ ಹೇಳಿದ್ರೆ ಫೆಬ್ರವರಿ ತಿಂಗಳಿನ ಎರಡನೇ ವಾರ ತುಂಬಾನೇ ಲಾಂಗ್ ಟೈಮ್ ಆಗಿರ್ತದೆ. ಸೊ ಆದ್ರೆ ಇವಾಗ ಒಂದು ಶಾರ್ಟ್ ಟೈಮ್ನಲ್ಲಿ ನಮ್ಗೆ ಒಂದು ಈ ಕೇಸಿನ ಬಗ್ಗೆ ಒಂದು ಡಿಸ್ಕಷನ್ ಆಗುತ್ತೆ ಅಂತ ಹೇಳಿದ್ರೆ ಅದು ಒಂದು ರೀತಿಯ ಹೋಪ್ಸ್ ಅನ್ನು ಜೀವಂತವಾಗಿಸ್ತದೆ ಅಂತ ಹೇಳ್ಬಹುದು. ಸೊ ಜನವರಿ ಇಪ್ಪತ್ತ ಏಳಕ್ಕೆ ಮತ್ತೆ ಈ ಕೇಸಿನ ಬಗ್ಗೆ ಕೋರ್ಟಿನಲ್ಲಿ ವಿಚಾರಣೆಗಳು ಆಗ್ತದೆ. ಇನ್ನು ನೋಡೋದಾದ್ರೆ ಅಶ್ವಿನಿ ವೈಷ್ಣವ್ ಅವರು ಟ್ವೀಟ್ ಮಾಡಿ ರಿಯಲ್ ಮನಿ ಗೇಮಿಂಗ್ಗಳ ಬಗ್ಗೆ ಇನ್ನೊಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ ಐದಕ್ಕೆ ಆನ್ಲೈನ್ ಗೇಮಿಂಗ್ ಬಿಲ್ ಜಾರಿಯಾಗಿತ್ತು. ಆದರೆ ಇದಕ್ಕೆ ಹೊಸ ನಿಯಮದೊಂದಿಗೆ ಇವಾಗ ಇನ್ನು ಜಾರಿಗೊಳಿಸ್ತಾರೆ ಅಂತ ಅಶ್ವಿನಿ ವೈಷ್ಣವ್ ಅವರು ತಿಳಿಸಿದ್ದಾರೆ. ಇನ್ನು ಕೇವಲ ಹದಿನೈದು ದಿನಗಳಲ್ಲಿ ಈ ಆಕ್ಟ್ಗೆ ಸಂಬಂಧಿಸಿದಂತೆ ಹೊಸ ನಿಯಮಗಳೊಂದಿಗೆ ಜಾರಿಗೆ ತರ್ತಾರೆ ಅಂತ ಹೇಳಿದ್ದಾರೆ. ಈ ಮೂಲಕ ಅವರು ಸಂಪೂರ್ಣ ಎಲ್ಲ ರೀತಿಯಾದಂತಹ ಮಾಹಿತಿಗಳನ್ನು ಕಲೆ ಹಾಕಿ ಹೊಸ ನಿಯಮಗಳನ್ನು ಈ ಗೇಮಿಂಗ್ ಬಿಲ್ ಆಕ್ಟ್ಗೆ ಜಾರಿಗೊಳಿಸ್ತಾರೆ ಅಂತ ಹೇಳಿದ್ದಾರೆ. ಸೊ ಇನ್ನು ಹದಿನೈದು ದಿನ ಕಾಯ್ಬೇಕಷ್ಟೇ. ಯಾವ ರೀತಿಯಾದಂತಹ ಕಾನೂನನ್ನು, ಯಾವ ರೀತಿಯ ನಿಯಮವನ್ನು ಜಾರಿಗೆ ತರ್ತಾರೆ ಅನ್ನೋದು ಕೂಡ ಇನ್ನು ಮುಂದೆ ಗೊತ್ತಾಗಬೇಕಾಗುತ್ತದೆ. ಅದು ಹದಿನೈದು ದಿನದ ಒಳಗೆ ನಮಗೆ ಖಂಡಿತವಾಗಿ ಗೊತ್ತಾಗ್ತದೆ. ಸೊ ಅವರು ಈ ರೀತಿಯಾದಂತಹ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಇದರ ಮೂಲಕ ನಮಗೆ ಗೊತ್ತಾಗುವುದೇನಂತ ಹೇಳಿದ್ರೆ ಆನ್ಲೈನ್ ಗೇಮ್ಗೆ ಸಂಬಂಧಿಸಿದಂತೆ ಹಿಂದೆಗಿಂತಲೂ ಹೆಚ್ಚಿನ ಕಠಿಣ ಹೊಸ ರೂಲ್ಸ್ ಜಾರಿಗೆ ಬರುವುದಂತೂ ಗ್ಯಾರಂಟಿ ಆಗಿರ್ತದೆ. ಸ್ಕಿಲ್ ಗೇಮ್ ಆಗಿರ್ಬೋದು ಅಥವಾ ಚಾನ್ಸ್ ಗೇಮ್ ಆಗಿರ್ಬೋದು, ಇದೆಲ್ಲದಕ್ಕೂ ಸೇರಿ ಒಂದು ಹೊಸ ರೂಲ್ಸ್ ಅನ್ನು ಜಾರಿಗೆ ತರುವುದು ಬಹುತೇಕ ಖಚಿತವಾಗಿರ್ತದೆ. ಇದರಲ್ಲಿ ರೆಗ್ಯುಲೇಷನ್ ಆಗಿರ್ಬೋದು ಅಥವಾ ಸಂಪೂರ್ಣ ಬ್ಯಾನ್ ಕೂಡ ಮಾಡಿರ್ಬೋದು. ಇದ್ಯಾವುದು ಕೂಡ ಇವಾಗ ಸದ್ಯದ ಮಟ್ಟಿಗೆ ನಮಗೆ ತಿಳಿತಿಲ್ಲ. ಆದ್ರೆ ಇವೆರಡರಲ್ಲಿ ಒಂದಂತೂ ಆಗುದಂತೂ ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಇದರ ಮಧ್ಯೆ ನಾನು ನಿಮ್ಗೆ ಮೊದಲೇ ಹೇಳಿದ ಹಾಗೆ ಇಪ್ಪತ್ತೇಳಕ್ಕೆ ಕೋರ್ಟ್ನಲ್ಲಿ ಡಿಸ್ಕಷನ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇಪ್ಪತ್ತೇಳಕ್ಕೆ ಯಾವುದೇ ರೀತಿಯಾದಂತಹ ಡಿಸ್ಕಷನ್ ನಡೆದ್ರು ಕೂಡ ಅಲ್ಲಿ ಯಾವುದೇ ರೀತಿಯಾದಂತಹ ಬೆಳವಣಿಗೆ ಆಗುವುದು ತುಂಬಾನೇ ಕಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ಕೋರ್ಟ್ ಈ ಸರ್ಕಾರ ಏನು ಹದಿನೈದು ದಿನದ ಅವಧಿಯೊಳಗೆ ಹೊಸ ನಿಯಮ ಜಾರಿಗೆ ತರುತ್ತೆ ಅಂತ ಹೇಳಿದ್ರು. ಅದಕ್ಕಾಗಿ ಅವರು ಖಂಡಿತವಾಗಿಯೂ ಕಾಯ್ತಾರೆ. ಆ ನಂತರದಲ್ಲಿ ಕೋರ್ಟ್ ತನ್ನ ತೀರ್ಮಾನವನ್ನು ಖಂಡಿತವಾಗಿಯೂ ಹೇಳುತ್ತೆ ಅನ್ಸುತ್ತೆ. ಸೊ ಇಪ್ಪತ್ತೇಳಕ್ಕೆ ಏನಾದ್ರೂ ಒಂದು ವೇಳೆ ವಿಚಾರ ಬಂದ್ರೆ ಅದು ಕೇವಲ ಮುಂದಿನ ದಿನಾಂಕ ಪ್ರಸ್ತಾಪಿಸಬಹುದು ಅಷ್ಟು ಬಿಟ್ರೆ ಇಪ್ಪತ್ತ ಏಳಕ್ಕೆ ನನ್ನ ಪ್ರಕಾರ ಯಾವುದೇ ರೀತಿಯಾದಂತಹ ಒಂದು ಅಪ್ಡೇಟ್ ಬರೋದಿಲ್ಲ ಅಂತ ಅನ್ಸುತ್ತೆ. ಕೇಸಿನ ಬಗ್ಗೆ ನೋಡೋದಾದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಇದುವರೆಗೆ ಯಾವುದೇ ರೀತಿಯಾದಂತಹ ಬೆಳವಣಿಗೆ ಕೂಡ ಆಗಿರುವುದಿಲ್ಲ. ಒಂದು ಆಗಿರುವುದಂತ ಹೇಳಿದ್ರೆ ಡೇಟ್ ಮೇಲೆ ಡೇಟ್ ಬರ್ತಾ ಇದೆ ಹೊರತಾಗಿಯೂ ಅದು ಬಿಟ್ಟರೆ ಬೇರೆ ಯಾವ ರೀತಿಯಾದಂತಹ ಬೆಳವಣಿಗೆ ಆಗುದಿಲ್ಲ. ಇಷ್ಟರವರೆಗೆ ಸರ್ಕಾರ ಯಾವುದೇ ರೀತಿಯಾದಂತಹ ಬೆಳವಣಿಗೆ ಕೂಡ ನಡೆಸಿಲ್ಲ. ಆದರೆ ಇವಾಗ ಅಶ್ವಿನಿ ವೈಷ್ಣವ್ ಅವರು ಹದಿನೈದು ದಿನಗಳೊಳಗೆ ಹೊಸ ಕಾನೂನಿನ ಜೊತೆಗೆ ಹೊಸ ನಿಯಮದ ಜೊತೆಗೆ ಈ ರೆಗ್ಯುಲೇಷನ್ ಆಕ್ಟ್ಗಳನ್ನು ಜಾರಿಗೆ ತರ್ತೇವೆ ಅಂತ ಹೇಳಿದ್ದಾರೆ. ಸೊ ಇವಾಗ ಗೌರ್ಮೆಂಟ್ ಒಂದು ಸ್ಟೆಪ್ ಅನ್ನು ಮುಂದೆ ಹಾಕಿದ್ದಾರೆ. ಇನ್ಮೇಲೆ ನೋಡಬೇಕು ಅವರು ಯಾವ ರೀತಿಯಾದಂತಹ ನಿಯಮವನ್ನು ಜಾರಿಗೆ ತಂದಿದ್ದಾರೆ, ಅದು ಗೇಮಿಂಗ್ ಕಂಪನಿಗಳಿಗೆ ಒಳಿತಾಗುತ್ತಾ ಕೆಡುಕಾಗುತ್ತಾ ಅನ್ನೋದು ಕೂಡ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿದೆ. ಸರ್ಕಾರ ಈ ನಿಯಮವನ್ನು ಜಾರಿಗೆ ತರುವ ಮುಂಚೆ ಎಲ್ಲ ಗೇಮಿಂಗ್ ಕಂಪನಿ ಜೊತೆ ಡಿಸ್ಕಷನ್ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಜನವರಿ ಇಪ್ಪತ್ತ ಏಳಕ್ಕೆ ಯಾವುದೇ ರೀತಿಯಾದಂತಹ ಬೆಳವಣಿಗೆ ಆಗಿಲ್ಲ ಅಂತ ಹೇಳಿದ್ರೆ ಈ ಕೇಸಿನಲ್ಲಿ ಫೆಬ್ರವರಿ ತಿಂಗಳಿನ ಎರಡನೇ ವಾರಕ್ಕೆ ಈ ಕೇಸನ್ನು ಮುಂದೂಡಲಾಗುವುದು ಕನ್ಫರ್ಮ್ ಆಗಿರ್ತದೆ. ಸೊ ಅಲ್ಲಿವರೆಗೆ ಎಲ್ಲರೂ ಕಾಯಲೇಬೇಕಾಗ್ತದೆ. ಒಂದು ವೇಳೆ ಗುಡ್ ನ್ಯೂಸ್ ಬರೋದಾದ್ರೆ ಜನವರಿ ಇಪ್ಪತ್ತೇಳಕ್ಕೆ ಬರಬಹುದು, ಇಲ್ಲ ಅಂತ ಹೇಳಿದ್ರೆ ಫೆಬ್ರವರಿಯ ಎರಡನೇ ವಾರಕ್ಕೆ ಖಂಡಿತವಾಗಿಯೂ ಕೋರ್ಟ್ನಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಸುದ್ದಿ ಬರ್ಬಹುದು ಅನ್ಸುತ್ತೆ. ಸೊ ಅಲ್ಲಿವರೆಗೆ ಕಾಯ್ತಾ ಇರಿ. ಇದರ ಬಗ್ಗೆ ಯಾವುದಾದ್ರೂ ಮಾಹಿತಿ ಇದ್ರೆ ನಿಮ್ಗೆ ಖಂಡಿತ ತಿಳಿಸ್ತೀನಿ. ಒಂದ್ ವೇಳೆ ಈ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.